ಈಗ ನುಡಿದಂತೆ ನಡೆದಿದ್ದೇವೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಿದ್ದಾರೆ. ಬಹುಶಃ ನನ್ನ ತಾಲೂಕಿಗೆ ಹಿಂದಿನ ಬಡ್ಜೆಟ್ ಅಲ್ಲಿ ಘೋಷಣೆ ಆದಂತ ಲಿಫ್ಟ್ ಇರಿಗೇಷನ್, ಕೊಣನೂರು ಒಂದು ಲಿಫ್ಟ್ ಇರಿಗೇಷನ್, ಆಮೇಲೆ ಕಣಿಯಾರ್ ಲಿಫ್ಟ್ ಇರಿಗೇಷನ್, ಅದ್ರ ಬಗ್ಗೆ ಎಲ್ಲೂ ಉಲ್ಲೇಖನೂ ಇಲ್ಲ, ಏನೂ ಇಲ್ಲ. ಹಾಸನದ ಹೆಸರೇ ಇಲ್ಲ. ಇವತ್ತು ಬಡ್ಜೆಟ್ ಅಂದ್ರೆ ಇಡೀ ರಾಜ್ಯದ 224 ಕ್ಷೇತ್ರದ ಅಭಿವೃದ್ಧಿ ಬಡ್ಜೆಟ್ ಆಗ್ಬೇಕು. ಇದು ಬಿಟ್ಟು ಕೇವಲ ಕೆಲವರ ಅನುಕೂಲಕ್ಕಾದಂತ ಬಡ್ಜೆಟ್ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಓಕೆ,
ನೀವು ನುಡಿದಂತೆ ನಡೀತೀವಿ ಅನ್ನೋದು ನೀವು ವಾಕ್ಯನ ಹೇಳೋದಾದ್ರೆ, ನೀವು ಹಿಂದೆ ಬಡ್ಜೆಟ್ ಅಲ್ಲಿ ಮಂಡಿಸಿದಂತ ಒಪ್ಕೊಂಡಂತ ಕಾಮಗಾರಿಗಳು ಇದಾವಲ್ಲ, ಅದನ್ನ ಮೊದಲು ಕೈಗೆತ್ಕೋಬೇಕು ಅಂತಕ್ಕಂಥದ್ದು ನನ್ನ ಮನವಿ. ಯಾರೇ ಆಗಿರ್ಲಿ ಏನಾರೇ ಇರ್ಲಿ, ನಾವೇನ್ ಪರ್ಮನೆಂಟ್ ಅಲ್ಲ, ಆದ್ರೆ 224 ಕ್ಷೇತ್ರ ಪರ್ಮನೆಂಟ್. ಅಭಿವೃದ್ಧಿ ಸಮಗ್ರವಾಗಿ ಆಗ್ಬೇಕೆ ವಿನಃ ಓಲೈಕೆ ಅಭಿವೃದ್ಧಿಯ ಕ್ಷೇತ್ರಗಳು ಆಗ್ಬಾರ್ದು ಅಂತಕ್ಕಂಥದ್ದು. ಬಹುಶಃ ಇವತ್ತು ಎಲ್ಲ ಹೇಳ ಸಾಲ ಮಾಡಿ ತುಪ್ಪ ತಿನ್ಬೇಡಿ ಅಂತ ಹೇಳ್ತಿದ್ದವರು ಇವ್ರು ಮಾಡಿರೋದೇನೀಗ, ಅವರು ಅದೇ ಮಾಡಿರೋದು. ನಿಜ ಪರಿಸ್ಥಿತಿನಲ್ಲಿ ಕೆಟ್ಟದಿದೆ. ಮಾಡಿ 15 ಬಡ್ಜೆಟ್ ಮಂಡನೆ ಮಾಡಿ ಇವ್ರು ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಆಯ್ತು
ಹಾಸನದ ಒಂದು ಕೂಡ ಹಾಸನದ ಜಿಲ್ಲೆನಲ್ಲಿ ಇವತ್ತು 30 ಕೋಟಿ ಆ ಏರ್ಪೋರ್ಟ್ಗೆ ಅಂತ ಹಾಕೋದ್ ಬಿಟ್ರೆ 30 ಕೋಟಿ ಏರ್ಪೋರ್ಟ್ ಆಗ್ತದೆ ಅಧ್ಯಕ್ಷರೇ, ಜಿಲ್ಲೆ ಅಭಿವೃದ್ಧಿ ಆಗ್ತದೆ ಏರ್ಪೋರ್ಟ್ ಅಧ್ಯಕ್ಷರೇ.
ಆಯ್ತು.
ಕೊಟ್ಟಿದ್ದೀವಿ ಅಂತ ಕೊಟ್ಟಿರೋದು ಬಿಟ್ರೆ, ಬಟ್ ನಾನು ಈಗ ಅವ್ರು ಮಾಡಿರ್ತಕ್ಕಂಥದ್ದು ಜನಪರ ಮಾಡಿರ್ತಕ್ಕಂಥದ್ದು ಹೇಳ್ತಕ್ಕಂಥದ್ದು, ಅವ್ರ ಅವ್ರ ಪರ ಹೇಳೋದು ಇವ್ರ ಪರ ಹೇಳೋದು ಇಂಪಾರ್ಟೆಂಟ್ ಅಲ್ಲ. ಬಟ್ ಬಡ್ಜೆಟ್ ಇಡೀ ರಾಜ್ಯದ ಬಡ್ಜೆಟ್ ಆಗ್ಬೇಕೇ ವಿನಃ ಓಲೈಕೆ ಬಡ್ಜೆಟ್ ಆಗ್ಬಾರ್ದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. Thank you
Okay, Lamani, Chandru Lamani. Mahesh Tenginakai sir, next Chandru.
ಸನ್ಮಾನ್ಯ ಅಧ್ಯಕ್ಷರೇ, ಬಜೆಟ್ ಮೇಲೆ ಅವಕಾಶ ಕೊಟ್ಟಿದ್ದಕ್ಕಾಗಿ
ಒಂದೇ ಒಂದು ವಿಶೇಷ ಅಂದ್ರೆ, ಮಗ ಹೇಳ್ತಾರೆ ನುಡಿದಂತೆ ನಡೆದಿರುವ ಬಡ್ಜೆಟ್ ಅಂತ, ಅಪ್ಪ ಹೇಳ್ತಾರೆ ನುಡಿದಂತೆ ನಡೆಯದ ಬಡ್ಜೆಟ್ ಅಂತ. ಇದೊಂದು ಬಹಳ ವಿಶೇಷ ಇದೆ ಇದು.
ಅಧ್ಯಕ್ಷರೇ.
ಆಯ್ತು, ಮುಗೀತು.
ಅಲ್ಲ ಅಲ್ಲ ಅಲ್ಲ, ಇರ್ಲಿ ಇರ್ಲಿ, ಒಂದೊಂದ್ ಟೈಮ್ ಒಂದ್ ಇರ್ಲಿ ಮಾತಾಡ. ಅವ್ರು ಏನಕ್ಕೆ ಅಂದ್ರೆ ಅಪ್ಪ ಮಗನ್ನ ಬೇರೆ ಮಾಡ್ಬೇಕು ಅಂತ. ನಾವು ಮನೆಯಲ್ಲಿ ಒಂದೇ ಇದೀವಿ, ಏನ್ ಬೇಜಾರ್ ಮಾಡ್ಕೊಂಬೇಡಿ. ಇಲ್ಲಿ ಮಾತ್ರ ಬೇರೆ, ನಮ್ಮನ್ನ ಇದನ್ ಮಾಡಕ್ ಹೋಗ್ಬೇಡಿ. ನಾವು ನಮಗೆ ಎಲ್ಲಾ ಕ್ಷೇತ್ರ ಒಂದೇ ತರ ನೋಡಿ ಅಂತ ಹೇಳಿದ್ವಿ.
ಆಯ್ತು
ನಿಮಗೆ ಸಪರೇಟ್ ಕೊಡೋದು ಹಾಗಾದ್ರೆ ಅವ್ರಿಗೆ ಜಾಸ್ತಿ.
ಮಹೇಶ್ ತೆಂಗಿನಕಾಯಿ,
ಈಗ ನನಗೆ ನೋವೇನು ಅಂದ್ರೆ ಆ ಕ್ಷೇತ್ರಕ್ಕೆ ಜಾಸ್ತಿ ಕೊಟ್ಟರೆ ನನ್ಗೆ ಕೊಟ್ಟಿಲ್ಲ.
ಮಂಜು ಅವರೇ, ಮಂಜು ಪ್ಲೀಸ್, ಮಂಜು ಅವರೇ.
ಅಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಒಂದೇ ಮನೆಯಲ್ಲಿ ದೇವೇಗೌಡರು ಸೋನಿಯಾ ಗಾಂಧಿ ಫೋಟೋ ಇದ್ದಿದ್ದು ಇವ್ರ ಮನ್ಯಾಗ ಅಷ್ಟೇ.
ಅಲ್ಲ, ಈಗ ಮಿಸ್ಟೇಕ್ ನಂದು, ಅವ್ರಿಗೆ ಕೊಟ್ಟು ನಂದು ಕೊಡ್ಬಾರ್ದಿತ್ತು, ನಾನು ಒಂದೇ ಮನೆಯವರಿಗೆ ಮಾತಾಡ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ, ಬಜೆಟ್ ಮೇಲೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.